ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಗುರುವಾರ ಸುರಿದ ಭಾರಿ ಮಳೆಗಾಳಿಗೆ ಆನಂದಪುರ, ತ್ಯಾಗರ್ತಿ, ಹಿರೇಬಿಲಿಗುಂಜಿ, ಗೌತಂಪುರ ಪಂಚಾಯಿತಿಗಳಲ್ಲಿ ಹಲವಾರು ಅನಾಹುತಗಳು ಸಂಭವಿಸಿವೆ. ತ್ಯಾಗರ್ತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಡಿಗೇರಿ ಗ್ರಾಮದ ಭೀಮನಕೇರಿ ನಾಗಮ್ಮ ಎಂಬುವರ ಮನೆಯ ಮೇಲೆ ಬೃಹತ್ ಮರವೊಂದು ಬಿದ್ದು ಮನೆ ಜಖಂಗೊಂಡಿದೆ. ಘಟನೆ ನಡೆದಾಗ ಮನೆಯವರೆಲ್ಲರೂ ಹೊರ ಹೋಗಿದ್ದರಿಂದ ದೊಡ್ಡ ಅನಾಹುತವೊಂದು ತಪ್ಪಿದೆ. ಭೀಮನಕೆರೆಯ ರವಿಕುಮಾರ್ ಎಂಬುವರ ಮನೆ ಮೇಲ್ಛಾವಣಿ ಹಾರಿ ಹೋಗಿದೆ. ಭೀಮನಕೆರೆ ಸುರೇಶ್ ಎಂಬುವರ ಅಡಕೆ ತೋಟಗಳ ಮೇಲೆ ಬೃಹತ್ ಗಾತ್ರದ ಮರದ ಕೊಂಬೆ ಬಿದ್ದು ಬಹಳಷ್ಟು ಅಡಕೆ ಮರಗಳು ಮುರಿದು ಬಿದ್ದಿವೆ. ಬಡ ರೈತರಿಗೆ ನಷ್ಟ ಉಂಟಾಗಿದೆ. ಅಕಾಲಿಕ ಮಳೆಯಿಂದ ಆದ ಹಾನಿಯ ಪರಿಹಾರಕ್ಕಾಗಿ ಸಾಗರ ತಾಲೂಕು ಆಡಳಿತ ನಿರೀಕ್ಷೆಯಲ್ಲಿ ಕುಟುಂಬಗಳು ಕಾದಿವೆ.
ಹಾನಿ ಉಂಟಾಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಇಲಾಖೆಯವರು ಒಂದು ಸೂಕ್ತವಾದ ನ್ಯಾಯವನ್ನು ಒದಗಿಸ್ಕೊಡ್ಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಅಜ್ಜಿ, ನಿನ್ನೆ ಮಳೆ ಬಂದ ಟೈಮಲ್ಲಿ ಏನು ಮಾಡ್ತಾಯಿದ್ರಿ ಅಜ್ಜಿ ನೀವು?
ನಾ ಏನೂ ಮಾಡೋದಿಲ್ಲ, ಮನೆ ಒಳಗೆ ಬೆಂಕಿ ಒಟ್ಟಿ ಅನ್ನ ಮಾಡೋಣ ಅಂತ ಬೆಂಕಿ ಕೊಡ್ತಾ ಇದ್ವಿ. ಹಾಗೆ ಗುಡುಗು ಮಿಂಚು ಬಂತ ಹಂಗ ಸಣ್ಣಕ್ಕೆ ಬರ್ತೈತೆ ಅಂತ ಒಳಗೆ ನಿತ್ಯ ಗಾಳಿ ನುಗ್ಗೇ ಬರ್ತದೆ. ನಂಗೆ ಹೊರಗೆ ಹೋಗಕ್ಕೆ ಹೋಗಲ್ಲ, ಗುಡುಗು ಮಿಂಚು ಸಿಡ್ಲು ಬಂತ ಅಲ್ಲೇ ಬಾಗಿಲು ಹಬ್ಬಕ್ಕೆ ನಿಂತ್ಕೊಂಡ್ಬಿಟ್ಟೆ. ನಾ ಮತ್ತೆ ಹೊರಗೂ ಹೊಂಡಿಲ್ಲ. ನಾನು ಇನ್ನೊಂದು ತಾಸು ಒಳಗಿದ್ದೆ ಮತ್ತೆ ಏನು ಕತೆ ಆಗ್ತೈತೆ ಏನೋ ಕಣ್ಣಿಗೆ ಹಾರಾಡಿ ಮೇಲೆ ಬೀಳಲ್ಲ, ಅದು ತಳಗೆ ಬಿತ್ತು, ನಾನು ಬದುಕೀನಿ. ಇಲ್ಲ ಅಂದಿದ್ರೆ ನನ್ನ ಕತೆ ನೀನೇ ಮುಗೀತು. ನನಗೆ ಇಷ್ಟು ವರ್ಷ ನಾನು ಮನೆಗೆ ಕೊಡ್ರಿ ಕೊಡ್ರಿ ಅಂತ ಮಂಡಲಿಗೆ ಅರ್ಜಿ ಕೊಟ್ಟು ಕೊಟ್ಟು ನಂಗೆ ಸಾಕಾತು. ಪಂಚಾಯತಿಗೆಲ್ಲ ಹೋಗ್ಬಿಟ್ಟೆ, ಹೋದ್ರು ನಂಗೊಂದು ಮನೆ ಧರಿಸ್ಕೊಡಲ್ಲ. ನನಗೊಂದು ಮನೆ ಕೊಡ್ಬೇಕು. ನನಗೆ ಈ ವರ್ಷ ಮಳೆಗಾಲದಾಗ ಇಲ್ಲಿ ಇರೋಕ್ಕೂ ಜಾಗ ಇಲ್ಲ. ಗಂಡು ಮಕ್ಕಳಿದ್ರೆ ಅವನು ಮನೆ ಕೊಡೋನು ಅಲ್ಲ, ಅವ್ನು ತಿರುಗಿ ನೋಡೋನು ಅಲ್ಲ. ನಂಗೆ ಅದು ಜಾತಿ ಪರಜಾತಿ ಬಂದು ನನಗೆ ಸಹಾಯ ಮಾಡೋದು ಬಿಟ್ಟರೆ ನಂಗೆ ಯಾರೂ ಇಲ್ಲ.
ಹಂಗೆ ಹಂಗೆ ಹಂಗೆ
ಹೊಡಿಕೋ ಇದಾವಲ್ಲ.
250 ಕಾಯಿ ಐತೆ ಅದ್ರಾಗ ಈಗ.
ಹೊಡಿಕೋ ಇದಾವು.
ಅಡಿ ಹಂಗೆ ಐತಿ. ಕೊಡೋಣ ಅಂತಾನೆ ಮಾಡ್ತೇವೆ. ಅಷ್ಟೊತ್ತಿಗೆ ತಡೀರಿ, ಅದು ಬಂದೆಲ್ಲ ನೋಡ್ಕೊಂಡು ಹೋಗ್ಲಿ, ತೆಗಿಯೋದು ಬೇಡ ಅಂದ್ರ ಹಂಗಾಗಿ.
ಒಂದು ತುತ್ತು ಊಟ ಮಾಡಿಲ್ಲ ನಾನು ಇಷ್ಟೊತ್ತು ಅನ್ಕೊಂಡು.
ರಬ್ಬರ್.
ರಬ್ಬರ್ ಅಂತೂ ಒಂದ ಹಾಸೋಗ್ತೈತಿ. ನಮ್ಮ ಮಗಂತೂ ಬೆಳಗ್ಗೆ ರಾತ್ರಿ ಬೆಳ ತನಕ ಒಂದು 10 ಸಲ ಬ್ಯಾಟ್ರಿ ಹೊಡ್ಕೊಂಡು ಹೋಗೋಣ ತೋಟ ನೋಡೋಣ, ಹೋಗೋಣ ತೋಟ ನೋಡೋಣ. ನಮ್ದು ಅನ್ನದ ಆಧಾರನೇ ಅದಾಗಿತ್ತು. ಹಿಂಗೆ ಆಗ್ತೈತಿ. ಇನ್ನು ಇದು ಕಷ್ಟಪಟ್ಟು ಇನ್ನು ಮಾಡ್ಬೇಕಾದ್ರೆ ನಾವು ಎಷ್ಟು ವರ್ಷ ಕಾಯ್ಬೇಕು? ದುಡ್ಡು ಬೆರಕೆಗೆ.